It is an illegal sanction given by the governor, who is a puppet of the central government. B J P has no uh, moral right to ask my resignation. The entire cabinet is with me. The government is with me.
ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಹಸ್ತಪಡೆ ಸಿಡಿದು ನಿಂತಿದೆ. ಹೈಕೋರ್ಟ್ನಲ್ಲಿ ಗವರ್ನರ್ ನಡೆಯನ್ನ ಪ್ರಶ್ನೆ ಮಾಡೋದಕ್ಕೆ ಸಜ್ಜಾಗಿದ್ದು ಸಿಎಂ ಕಾನೂನು ಸಮರವನ್ನ ಸಾರಲಿದ್ದಾರೆ. ಸಿದ್ದು ಸಂಗ್ರಾಮಕ್ಕೆ ದೇಶದ ಬಲಿಷ್ಠ ವಕೀಲರ ಪಡೆ ಬಲ ತುಂಬುತ್ತೆ. ಅಸಲಿ ಆಟ ಏನು ಅನ್ನೋದು ಈಗ ಸ್ಟಾರ್ಟ್ ಆಗತ್ತೆ. ರಾಜ್ಯಪಾಲರ ನಡೆ ವಿರುದ್ಧ ಸಿಎಂ ತಿರುಗಿ ಬಿದ್ದಿರೋ ರೀತಿ ಇದು. ಷಡ್ಯಂತ್ರದ ಬಾಣ, ಸಂವಿಧಾನ ವಿರೋಧಿ ನಡೆ ಅಂತ ಕಿಡಿಕಾರ್ತಾ ಇರೋ ಸಿಎಂ ಕಾನೂನು ಹೋರಾಟಕ್ಕೆ ರೆಡಿಯಾಗಿದ್ದಾರೆ. ಮೂಡಾ ಚಕ್ರವ್ಯೂಹದಲ್ಲಿ ಸಿಲುಕಿರೋ ಸಿದ್ದರಾಮಯ್ಯ ವಿರುದ್ಧ ರಾಜೀನಾಮೆ ಪಟ್ಟು ಬಿಗಿಯಾಗ್ತಾ ಇದೆ. ಕ್ಲೀನ್ ಹ್ಯಾಂಡ್ ಅಂತ ಬೀಗ್ತಾ ಇದ್ದ ಹಸ್ತಪಡೆಯ ನಾಯಕನಿಗೆ ಹಗರಣದ ಕೆಸರು ರಾಚಿದೆ. ರಾಜ್ಯಪಾಲರು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸಿಎಂಗೆ ಅಖಾಡದಲ್ಲಿ ಆತಂಕ ಕ್ರಿಯೇಟ್ ಆಗೋ ಹಾಗೆ ಮಾಡಿದೆ. ಇದರ ಬೆನ್ನಲ್ಲೇ ಕಾನೂನು ಸಮರ ಸಾರುವುದಕ್ಕೆ ರೆಡಿಯಾಗಿದ್ದಾರೆ. ಮೂಡಾ ಹಗರಣ ಸಂಬಂಧ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋ ಬೆನ್ನಲ್ಲೇ CM Siddaramaiah ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ. ಇಂದು ಹೈಕೋರ್ಟ್ನಲ್ಲಿ ಅಧಿಕೃತವಾಗಿ ಅರ್ಜಿ ಸಲ್ಲಿಸಲಿದ್ದಾರೆ. ಈ ಮೂಲಕ ಗವರ್ನರ್ ಬಾಣಕ್ಕೆ ಕಾನೂನಾತ್ಮಕ ಪ್ರತ್ಯಸ್ತ್ರ ಹೂಡೋದಕ್ಕೆ ರೆಡಿಯಾಗಿದ್ದಾರೆ ಸಿದ್ದರಾಮಯ್ಯ. ರಾಜ್ಯಪಾಲರ ನಡೆ ವಿರುದ್ಧ ಹೋರಾಟಕ್ಕೆ ಎಸ್ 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 ಒಂದಾಗಲಿದೆ. ಅಂದ್ರೆ CM Siddaramaiah ಅವರಿಗೆ ಕಾನೂನು ಶಕ್ತಿ ತುಂಬೋದಕ್ಕೆ ಮತ್ತೆರಡು ಎಸ್ಗಳ ಎಂಟ್ರಿಯಾಗಿದೆ. ಹಿರಿಯ ವಕೀಲರಾದ ಅಭಿಷೇಕ್ ಮನು ಸಿಂಘ್ವಿ, Kapil Sibal ಬೆಂಗಳೂರಿಗೆ ಆಗಮಿಸಲಿದ್ದಾರೆ. ಬೆಳಿಗ್ಗೆ ಸಿಎಂ ಹಾಗೂ ವಕೀಲರು ಸುದೀರ್ಘ ಚರ್ಚೆಯನ್ನ ನಡೆಸಲಿದ್ದಾರೆ. ಮುಂದೇನಿದ್ರೂ ಕಾನೂನು ಸಮರ. ಗವರ್ನರ್ ವಿರುದ್ಧ ಒಂದಾಗ್ತಾ ಇರೋದು ಇಲ್ಲಿ ತ್ರಿಬಲ್ ಎಸ್. ಸಿದ್ದು ಶಕ್ತಿ, ಸಿಂಘ್ವಿ ಚಾಣಕ್ಷತನ, ಸಿಬಲ್ ತಂತ್ರ. ಕಾಂಗ್ರೆಸ್ ಪಕ್ಷದ ಹಿರಿಯರು ಹಾಗೂ ಕಾನೂನು ಹೋರಾಟಗಾರರು ಆಗಿರೋ Abhishek Singhvi ಹಾಗೂ Kapil Sibal ಎಂಟ್ರಿ ಆಗ್ತಾ ಇರೋದು ಈ ಪ್ರಕರಣವನ್ನ ಮತ್ತಷ್ಟು ರೋಚಕ ಘಟ್ಟಕ್ಕೆ ಕೊಂಡೊಯ್ತಾ ಇದೆ. ಆರ್ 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 ರೀಲ್ ಕಥನಕ್ಕಿಂತ ರಿಯಲ್ ಎಸ್ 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 ನ ಕದನ ಮತ್ತಷ್ಟು ರಣರೋಚಕವಾಗಿರುತ್ತೆ. ಸದ್ಯ ಕಾನೂನು ಕದನದಲ್ಲಿ ಗೆದ್ದು ಮೂಡ ಪಂಜರದ ಒಳಗೆ ಸಿಕ್ಕಾಕೊಂಡಿರೋ ಅಭಿಮಾನಿಗಳ ಪಾಲಿನ CM Siddaramaiah ಹೊರಬರ್ತಾರಾ ಅಥವಾ ಕಾಲಗರ್ಭದೊಳಗಿನ ಎರಡ್ ಸಾವಿರದ ಹನ್ನೊಂದರ ಇತಿಹಾಸ ರಿಪೀಟ್ ಆಗುತ್ತಾ ಅನ್ನೋದಕ್ಕೆ ಉತ್ತರ ಸಿಗುತ್ತೆ.
I will uh, fight it out legally in a court of law because it is an illegal sanction given by the governor, who is a puppet of the central government.
Hmm. They are constantly asking for your resignation. Uh, what is the status of?
See what, what see, there is no uh, prima facie case against me or against anybody, and the B J P has no uh, moral right to ask my resignation. It is because the governor is biased because biased towards me, because there is a application pending before the gov- governor of Kumaraswamy,
Right.
In fact, Lokayukta asked a sanction from the governor in Kumaraswamy's case.
Right. Right.
That sanction has not been given so far.
Right.
And in Jolle's case, Srimati Jolle,
CM Siddaramaiah ವಿರುದ್ಧ ಸೆಕ್ಷನ್ ಸೆವೆಂಟೀನ್ ಎ, ಸೆಕ್ಷನ್ ಇನ್ನೂರ ಹದಿನೆಂಟರ ಅಡಿಯಲ್ಲಿ ತನಿಖೆಗೆ ಅನುಮತಿ ಕೊಡಲಾಗಿದೆ. ಹಾಗಾದ್ರೆ ಈ ಎರಡೂ ಸೆಕ್ಷನ್ಗಳು ಏನ್ ಹೇಳುತ್ತವೆ ಗೊತ್ತಾ? ಸೆಕ್ಷನ್ ಹದಿನೇಳು ಎ ಅಂದ್ರೆ ಬೇರೇನೂ ಅಲ್ಲ, ಜನಪ್ರತಿನಿಧಿಗಳ ತನಿಖೆಗಾಗಿ ಇರುವಂತಹ ಕಾನೂನು. ಈ ಸೆಕ್ಷನ್ ಅಡಿಯಲ್ಲಿ ನೇರವಾಗಿ ಪೊಲೀಸರಿಂದ ತನಿಖೆ ನಡೆಯೋದು ಅಸಾಧ್ಯ. ಅಂದ್ರೆ ನೇರವಾಗಿ ಲೋಕಾಯುಕ್ತ, ಸಿಐಡಿ, ಎಸ್ಐಟಿ ತನಿಖೆ ನಡೆಸೋದಕ್ಕಾಗೋದಿಲ್ಲ. ಗವರ್ನರ್ ಅನುಮತಿಯ ಮೇರೆಗೆ ಮಾತ್ರ ತನಿಖೆಯನ್ನ ನಡೆಸಬಹುದು. ಭ್ರಷ್ಟಾಚಾರ, ಕ್ರಿಮಿನಲ್ ಇತರ ಕೇಸ್ಗಳ ಬಗ್ಗೆ ತನಿಖೆ ನಡೆಯುತ್ತೆ. ಇನ್ನು ಸೆಕ್ಷನ್ ಇನ್ನೂರ ಹದಿನೆಂಟು ಅಂದ್ರೆ ಜನಪ್ರತಿನಿಧಿಗಳ ತನಿಖೆಗೆ ಇರುವಂತಹ ಕಾನೂನು. ಭ್ರಷ್ಟಾಚಾರ ಕೇಸ್ನಲ್ಲಿ ರಕ್ಷಣೆ ಆರೋಪ ಬಂದಾಗ ಈ ಸೆಕ್ಷನ್ ಅಡಿಯಲ್ಲಿ ತನಿಖೆ ಮಾಡಲಾಗುತ್ತೆ. ಹಾಗೆ ದಾಖಲೆ ತಿದ್ದುಪಡಿ ಮಾಡಿ ಮೋಸ ಮಾಡಿದ ಆರೋಪ ಕೇಳ್ಬಂದ್ರೆ, ಅಕ್ರಮವಾಗಿ ಆಸ್ತಿ ವರ್ಗಾವಣೆ ಪರಭಾರೆ ಮಾಡಿದ ಆರೋಪ ಇದ್ರೆ, ಹಾಗೆ ಸಾರ್ವಜನಿಕ ಆಸ್ತಿ ದುರುಪಯೋಗ ಮಾಡಿಕೊಂಡ ಆರೋಪ ಕೇಳ್ಬಂದ್ರೆ ಈ ಸೆಕ್ಷನ್ ಅಡಿಯಲ್ಲಿ ತನಿಖೆಯನ್ನ ನಡೆಸಬಹುದು. ಅಪರಾಧ ಸಾಬೀತಾದ್ರೆ ಆರು ತಿಂಗಳು ಶಿಕ್ಷೆ ಜೊತೆಗೆ ಹತ್ತು ಸಾವಿರ ದಂಡವನ್ನು ವಿಧಿಸೋ ಸಾಧ್ಯತೆ ಇರುತ್ತೆ. ಹಾಗೇನೆ ಈ ಮೂಡ ನಿವೇಶನ ಹಂಚಿಕೆ ಅಕ್ರಮದ ಆರೋಪವನ್ನ ಫೇಸ್ ಮಾಡ್ತಾ ಇರೋ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆ ಕೊಡಿಸೋದು ಕೂಡ ಅಷ್ಟೊಂದು ಈಸಿ ಅಲ್ಲ. ಸದ್ಯಕ್ಕೆ ಅದು ಸಾಧ್ಯನೂ ಇಲ್ಲ ಅನ್ನೋ ಮಾಹಿತಿ ಕಾನೂನು ತಜ್ಞರ ವಲಯದಿಂದ ಲಭ್ಯ ಆಗಿದೆ. ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ವಿರುದ್ಧ ವಿಚಾರಣೆಗೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅನುಮತಿ ಕೊಟ್ಟ ಮಾತ್ರಕ್ಕೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋ ನಿಯಮ ಎಲ್ಲೂ ಇಲ್ಲ. ಸದ್ಯಕ್ಕೆ ಆ ಪ್ರಶ್ನೆ ಕ್ರಿಯೇಟ್ ಆಗೋದೂ ಇಲ್ಲ ಅಂತ ಕಾನೂನು ತಜ್ಞರೇ ಹೇಳಿದ್ದಾರೆ. ಇದನ್ನ ಆಧರಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಸುದ್ದಿಗೋಷ್ಠಿಯನ್ನ ನಡೆಸಿ ರಾಜೀನಾಮೆ ಕೊಡೋ ಪ್ರಶ್ನೆಯೇ ಇಲ್ಲ ಅಂತ ರಿಪೀಟ್ ಮಾಡಿದ್ದಾರೆ. ಆಡಳಿತಾರೂಢ ಕಾಂಗ್ರೆಸ್ ವಾದಿಸೋ ಪ್ರಕಾರ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಮುಖ್ಯಮಂತ್ರಿ ವಿರುದ್ಧ ವಿಚಾರಣೆಗೆ ರಾಜ್ಯಪಾಲರು ಅನುಮತಿ ಕೊಡಬೇಕು ಅಂದ್ರೆ ಅದ್ರ ಬಗ್ಗೆ ಯಾವುದಾದ್ರೂ ಸಂಸ್ಥೆ ತನಿಖೆ ನಡೆಸಿ ಆರೋಪ ಪಟ್ಟಿಯನ್ನ ಸಲ್ಲಿಸಬೇಕು. ಆದ್ರೆ ಇಲ್ಲಿ ಅಂತಹ ಯಾವುದೇ ಪ್ರಸಂಗ ಎದುರಾಗೋದಿಲ್ಲ ಅನ್ನುವಾಗ ರಾಜ್ಯಪಾಲರು ಅನುಮತಿ ನೀಡಿರೋದೇ ತಪ್ಪು, ಅವರು ಕಾನೂನು ಮೀರಿದ್ದಾರೆ ಅನ್ನೋದಾಗಿದೆ. ಕಾಂಗ್ರೆಸ್ನ ಈ ಪ್ರಶ್ನೆಗಳಿಗೆ ಮೌನವಾಗಿ ಉತ್ತರ ಕೊಟ್ಟಿರೋ ರಾಜ್ಯಪಾಲರು ಟಿಜೆ ಅಬ್ರಹಾಂ ಅನ್ನೋರ ಖಾಸಗಿ ದೂರನ್ನ ಆಧರಿಸಿ ವಿಚಾರಣೆಗೆ ಅನುಮತಿ ಕೊಟ್ಟಿದ್ದಾರೆ. ಆದ್ರೆ ಇದೇ ರೀತಿ ವಿಚಾರಣೆಗೆ ಅನುಮತಿ ಕೇಳಿರೋ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ, ಮಾಜಿ ಮಂತ್ರಿಗಳಾದ ಜನಾರ್ದನ ರೆಡ್ಡಿ, ಶಶಿಕಲಾ ಜೊಲ್ಲೆ ಹಾಗೂ ಮುರುಗೇಶ್ ನಿರಾಣಿ ಅವರ ವಿರುದ್ಧ ವಿಚಾರಣೆಗೆ ಯಾಕೆ ಅನುಮತಿ ಕೊಟ್ಟಿಲ್ಲ ಅನ್ನೋದಕ್ಕೆ ರಾಜ್ಯಪಾಲರ ಬಳಿ ಉತ್ತರ ಇಲ್ಲ. ಅದಕ್ಕೆ ಯಾವ ಬಿಜೆಪಿ ನಾಯಕರು ಕೂಡ ಉತ್ತರ ಕೊಡೋ ಗೋಜಿಗೆ ಹೋಗಿಲ್ಲ. ಅಷ್ಟೇ ಯಾಕೆ, ಹಿಂದಿನ ಎಲ್ಲಾ ಆರೋಪಿಗಳ ವಿರುದ್ಧ ಕೇಸ್ ದಾಖಲಾಗಿ ತನಿಖೆ ನಡೆದು ಆರೋಪಿ ಪಟ್ಟಿಗಳು ಸಲ್ಲಿಕೆಯಾಗಿದೆ.
ಆದ್ರೂ ರಾಜ್ಯಪಾಲರು ಯಾಕೆ ಹೀಗ್ ಮಾಡಿದ್ರು ಅನ್ನೋದು ಇನ್ನೂ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಇಂತಹ ಅನೇಕ ಪ್ರಶ್ನೆಗಳ ಮಧ್ಯೆ ರಾಜ್ಯ ಸರ್ಕಾರ ತುರ್ತು ಸಚಿವ ಸಂಪುಟ ಸಭೆ ನಡೆಸಿ ರಾಜ್ಯಪಾಲರ ನಡೆ ವಿರುದ್ಧ ಹೈಕೋರ್ಟ್ನಲ್ಲಿ ಕಾನೂನು ಹೋರಾಟ ನಡೆಸುವುದಕ್ಕೆ ತೀರ್ಮಾನ ಮಾಡಿದೆ. ಅಂದ್ರೆ ಈ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿ ನಡುವೆ ಅಥವಾ ರಾಜ್ಯ ಸರ್ಕಾರ ಹಾಗೂ ರಾಜಭವನ ನಡುವೆ ನೇರ ಕಾನೂನು ಹೋರಾಟಕ್ಕೆ ಮುಹೂರ್ತ ನಿಗದಿಯಾಗಿದೆ. ಇನ್ನು ಯಾವ ತಿರುವುಗಳನ್ನ ಈ ಪ್ರಕರಣ ಪಡೆದುಕೊಳ್ಳುತ್ತೆ ಅನ್ನೋದೇ ಸದ್ಯಕ್ಕೆ ಕುತೂಹಲ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತನ್ನ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸೋ ಯಾವುದೇ ಸನ್ನಿವೇಶ ಸದ್ಯಕ್ಕಿಲ್ಲ ಅನ್ನೋದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಸೇರಿದ ಹಾಗೆ ಕೆಲವು ಹಿರಿಯ ನ್ಯಾಯವಾದಿಗಳು ಹೇಳ್ತಾ ಇರೋ ಮಾತು. ರಾಜ್ಯಪಾಲರ ಅನುಮತಿಯೊಂದಿಗೆ ಮುಖ್ಯಮಂತ್ರಿ ವಿರುದ್ಧ ವಿಚಾರಣೆಗೆ ಎದುರಾಗಿದ್ದ ಅಡ್ಡಿ ನಿವಾರಣೆಯಾಗಿದೆ. ಹೀಗಾಗಿ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಾಗಬೇಕಾಗತ್ತೆ. ಆದ್ರೆ ಇದಕ್ಕೆ ಕೋರ್ಟ್ ನಿರ್ದೇಶನ ಕೊಡಬೇಕು. ಅಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಈಗಾಗಲೇ ಮೂರು ದೂರುಗಳು ದಾಖಲಾಗಿದೆ. ದೂರುಗಳು ಎಷ್ಟೇ ಬಂದ್ರೂ ಪೊಲೀಸರು ಒಂದೇ ಎಫ್ಐಆರ್ ಮತ್ತು ಒಂದೇ ತನಿಖೆಯನ್ನ ನಡೆಸಬೇಕು. ಹೀಗಾಗಿ ತನಿಖೆಗೆ ಅನುಮತಿ ಸಿಕ್ಕಿರೋದು ಇಲ್ಲಿ ಗಮನಾರ್ಹ ಅಂತ ಹಿರಿಯ ಕಾನೂನು ತಜ್ಞ ಬಿವಿ ಆಚಾರ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ವಿರುದ್ಧ ಸಿಬಿಐ ಅಥವಾ ಉನ್ನತ ಮಟ್ಟದ ತನಿಖೆ ನಡೆಸೋದಕ್ಕೆ ಆದೇಶಿಸಬೇಕು ಅಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಕೆಯಾಗಿದೆ. ಇದರ ಹಿನ್ನೆಲೆಯಲ್ಲಿ ಕೋರ್ಟ್ ಯಾವ ರೀತಿ ತನಿಖೆಗೆ ಸೂಚಿಸುತ್ತೆ ಅನ್ನೋದನ್ನ ನೋಡಬೇಕು. ಕಾನೂನು ತಜ್ಞರ ಪ್ರಕಾರ ನ್ಯಾಯಾಲಯಗಳು ಇಂತಹ ಪ್ರಕರಣಗಳನ್ನ ಸಿಬಿಐ ತನಿಖೆಗೆ ವಹಿಸಿರೋ ಉದಾಹರಣೆಗಳಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ವ್ಯಾಪ್ತಿಯ ತನಿಖಾ ಸಂಸ್ಥೆಗೆ ವಹಿಸಬಹುದು ಅಂತ ಕಾನೂನು ಪಂಡಿತರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಸೊ ಈಗಂತೂ ಕಾನೂನು ಹೋರಾಟಕ್ಕೆ CM Siddaramaiah ಸಜ್ಜಾಗಿದ್ದಾರೆ. ಕೋರ್ಟ್ ಏನು ನಿರ್ದೇಶನ ಕೊಡುತ್ತೆ? ಈಗಾಗಲೇ ಕಾಂಗ್ರೆಸ್ ನಾಯಕರು ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಬಿಜೆಪಿ ನಾಯಕರು ಕೂಡ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲಿ ಅಂತ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಕಾಂಗ್ರೆಸ್ ನಾಯಕರಿಗೆ ಕಾನೂನು ಸಂಕಷ್ಟ ಬಂದಾಗ್ಲೆಲ್ಲ Kapil Sibal ಹಾಗೂ ಅಭಿಷೇಕ್ ಮನು ಸಿಂಘ್ವಿ ಎಂಟ್ರಿ ಕೊಡ್ತಾ ಇದ್ದು, DK Shivakumar ಪ್ರಕರಣಗಳಲ್ಲೂ ವಕಾಲತ್ತು ವಹಿಸಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಇವರು ಹೆಸರಾಂತ ವಕೀಲರುಗಳಾಗಿದ್ದಾರೆ. ಈಗ CM Siddaramaiah ಪರ ವಕಾಲತ್ತು ವಹಿಸ್ತಾ ಇದ್ದಾರೆ ಅಂತಂದ್ರೆ ಸಿದ್ದರಾಮಯ್ಯನವರನ್ನ ಸೇಫ್ ಮಾಡ್ತಾರೆ ಈ ಪ್ರಕರಣದಿಂದ ಅಂತಾನೆ ಹೇಳಲಾಗ್ತಾ ಇದೆ. ಏನಾಗುತ್ತೆ ಕಾದು ನೋಡ್ಬೇಕಾಗತ್ತೆ.
And is with me. The entire cabinet is with me. The government is with me. All M L As are with me. All, all, all Congress M L As are with me. M L Cs are with me. All, Raj, all Lok Sabha, Rajya Sabha members are with me.